ಕಾರ್ತಿಕ, ನನಗೊಂದು ಡೌಟ್, ಇಂಥ ಮಸ್ತ್ ಪ್ಲೇಸ್ ಐತಿ ಇಲ್ಲಿ, ಮುಸಳಿದು ಬತ್ ಬರಂಗಿಲ್ಲ, ಅಕಸ್ಮಾತ್ ಬತ್ ಅಂದ್ರೆ ಏನಾಗ್ತೈತಿ?
ಏನಾಯ್ತು, ಎಲ್ಲಾರು ಓಡಿ ಹೋದ್ಲ.
ಅದ್ ಬಂದ್ ತಿಂದು ಅಂದ್ರ ನಮ್ಮ
ತಿನ್ನಂಗಿಲ್ಲ ಅವು.
ಹಾ ಮತ್ತೇನ್ ತಪ್ಪಿಸಿರ್ತಾವ?
ಬರ್ತಾವು, ಭೇಟಿ ಆಗ್ತಾವು.
ಹಾ, ನಾವೇ ಹಾಯ್ ಮಾಡ್ತಿದ್ದು ಖರೆ ಬರಲ್ಲ ಇರೋ ನಮ್ ನಸೀಬಲ್ಲ, ಅದ್ರ ನಸೀಬ್ ಚಲೋ ಇಲ್ಲ. ಏನಂತಿ? ಏಕ್ ನಂಬರ್ ದೋಸ್ತ, ಮುಸುಳಿ ನಮ್ ಕಡೆ ಬರಲ್ಲ, ಹೌದಲ್ಲ? ಈಗ ಆಗಳಿಂದ ಬಂದು ಫಾಲ್ಸ್ ನೋಡಿದ್ವು, ಡ್ಯಾಮ್ ನೋಡಿದ್ವು, ಹೆಂಗ ಅನ್ಸಿತ್ ನನಗೆ?
ಏಕ್ ನಂಬರ್ ಮಸ್ತ್.
ಏಕ್ ನಂಬರ್. ಅದ್ರಾಗ ದೋ ಅಭಿ ದೋಸ್ತರ ಜೋಡೆ ಹೆಂಗ್ ಬರಕ್ ನಿನಗೆ ಹೆಂಗ್ ಅನಸ್ತು?
ಫುಲ್ ಎಂಜಾಯ್ ಆಗ್ತೈತಿ ನೋಡಪ್ಪ ಇಲ್ಲಿ ದೋಸ್ತರ ಜೊತೆ ಬಂದ್ರೆ.
ಫುಲ್ ಮಸ್ತ್, ಏಕ್ ನಂಬರ್, ಏಕ್ ನಂಬರ್, ಏಕ್ ನಂಬರ್.
ಅದ್ರಾಗ ಬೈಕ್ ರೈಡ್ ಅಂತ ಏಕ್ ನಂಬರ್ ನಮ್ ಏಕ್ ನಂಬರ್ ಬೇಕು.
ನಾವೇನಂತ ದೊಡ್ಡ ಪಾಲಿಸಿ ತೋರ್ಸಲ್ಲಿ.
ಅಲ್ಲಿ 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 ಆ ದೊಡ್ಡ ಫಾಲ್ಸ್ ಇವ್ರ ದೋಸ್ತ ತೋರ್ಸನತ್ತಾರು, ಅಲ್ಲಿ ಮುಂದೆ ಹೋಗಿದ್ ನಿಂತು ತೋರ್ಸಾಕ್ ಆಗೋಲ್ಲ, ಇಲ್ಲಿಂದ್ರ ಜೂಮ್ ಮಾಡಿ ತೋರ್ಸೇನ್ ನೋಡ್ರಿ. ನಮಸ್ಕಾರ ಕರ್ನಾಟಕ ಮಂದಿಗೆ. ನಾವ್ ಎಲ್ಲಿ ಹೊಂಟಿದ್ವಿ ಅಂದ್ರೆ ಈಗ ನಮ್ಮ ಅಭಿ ಹೇಳ್ತಾರೆ. ಅಭಿ ಎಲ್ಲಿ ಹೊಂಟಿದ್ವ ನಾವು?
Kallamavadi Dam ಹೊಂಟೇವ್ರಿ.
ಹಾ,
ಅಲ್ಲಿ ಡ್ಯಾಮ್ ಅದು ನೋಡಕ್ ಮಸ್ತ್ ಐತ್ರಿ, ಅಲ್ಲಿ ಹೊಂಟೇವ್ ನೋಡ್ರಿ.
ನಮಸ್ಕಾರ ಕರ್ನಾಟಕದ ಮಂದಿಗೆ. ನಾವು ಚಿಕ್ಕೋಡಿದಿಂದ ರಾಧಾನಗರಿ ಪ್ಲೇಸ್ ಕಡೆ ಹೊಂಟಿದೇವ್ರಿ. ಇಲ್ಲಿ ಪ್ಲೇಸಿಗೆ ಹೋಗೋ ದಾರಿ ಹೆಂಗಂದ್ರ ಚಿಕ್ಕೋಡಿದಿಂದ ನಿಪ್ಪಾಣಿ ಹೋದ್ರಿ. ಇಲ್ಲಿಂದ್ರ ಮತ್ ನಿಪ್ಪಾಣಿಗೆ ಬಂದ್ ತಲುಪಿದ ನಂತರ ಮತ್ ನಿಪ್ಪಾಣಿ ಟು ರಾಧಾನಗರಿ ಹೋದ್ ನೋಡ್ರಿ. ಅಲ್ಲಿ ಹೋದ ನಂತರ ನಮಗ್ ಡ್ಯಾಮ್ ಒಂದ್ ಸಿಗ್ತೈತ್ರಿ. ಅದ್ರ ವ್ಯೂ ಮಾತ್ರ ಖತರ್ನಾಕ್ ಐತಿ. ಮತ್ ಹಿಂಗ ಬೇರೆ ಬೇರೆ ಫಾಲ್ಸ್ಗಳು ಸಿಗ್ತಾವ ನೋಡ್ರಿ.
ಕಲ್ಲಮುಡಿ ಫಾಲ್ಸ್ ಹೊಂಟಿದಾವ. ಇಲ್ಲಿ ನೋಡ್ರಿ ಫುಲ್ ದಟ್ಟ ನೇಚರ್ ಮಾತ್ರ ಅನಾಹುತ ಖತರ್ನಾಕ್ ಐತಿ ನೋಡ್ರಿ.
ಅಲ್ಲಿ ನಿಸರ್ಗ ಅದು ಎಲ್ಲಾ ನೋಡ್ಕೋ ಸಂಬಂಧ ಈ ವಿಡಿಯೋನ ಪೂರ್ತಿ ಕೊನೆ ತನಕ ನೋಡ್ರಪ್ಪ.
ನೋಡ್ರಿ ಸಾವ್ಕಾರ, Kallamavadi Dam ಕಡೆ ಬಂದವ್. ಡ್ಯಾಮ್ ಯಾವ ರೀತಿ ಐತೆ ತೋರ್ಸೇನಿ ನೋಡ್ರಿ. ವ್ಯೂ ಮಾತ್ರ ಫಸ್ಟ್ ಕ್ಲಾಸ್ ಐತಿ ನೋಡ್ರಿ. Kallamavadi Dam ನೀವೇನಾದ್ರೂ ಬಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತ ವ್ಯೂ ಪಾಯಿಂಟ್ ಮಾತ್ರ ಖತರ್ನಾಕ್ ಐತಿ. ಮತ್ತ ಹಂಗ ಬರ್ತುಂದ ಬೈಕ್ ರೈಡ್ ಮಾಡ್ಕೋತ ಬರ್ರಿ ದೋಸ್ತರ ಜೋಡಿ, ಫುಲ್ ಎಂಜಾಯ್ಮೆಂಟ್ ಮಾಡ್ಕೋತ ಬರ್ತೀರಿ ನೋಡ್ರಿ. ನೋಡ್ರಿ ಸಾವ್ಕಾರ, ಇಲ್ಲಿ ಮತ್ತೊಂದ್ ಯಾವ್ದಾರು ವ್ಯೂ ಪಾಯಿಂಟ್ ಐತಿ ಏನ್ ಕೇಳೋ ಸಂಬಂಧ ಇಲ್ಲಿ ಯಾರಿಗ್ರಿ ಕೇಳೋ ಸಂಬಂಧ ಬಂದವ್ರಿ. ಇಲ್ಲಿ ಕನ್ನಡ ಅಂತೂ ಯಾರಿಗೆ ಹೆಚ್ಚು ಅನಿಸಿ ಬರಲ್ರಿ, ಮರಾಠಿ ಬರ್ಬೇಕ್ರಿ. ಇವ ನಮ್ಮ ಹುಲಿಗೆ ಮರಾಠಿ ಬರ್ತೈತಿ, ಇವ ಅವ್ರಿಗೆ ಕೇಳ್ತಾ ಕೇಳಿಸ್ಕೋರಿ ಏನೇನಂತ.
अजून पुढं काय बघाय? हा, पुढं आहे भाई. किती किलोमीटर आहे? एक किलोमीटर.
ವ್ಯೂ ಪಾಯಿಂಟ್ ಹೇಗೆ? ಹಾ,
vlog ಮಾಡಬೇಕು, vlog करायला लागले.
ಏಕ್ ಕಿಲೋಮೀಟರ್ ಅವ್ರು?
ಠೀಕ್. ನೋಡ್ರಿ ಸೌಕಾರ, ಈ ಡ್ಯಾಮ್ದಿಂದ ನಂತರ ಇಲ್ಲಿ ಒಂದ್ ಕಿಲೋಮೀಟರ್ ಬಿಟ್ಟ ವ್ಯೂ ಪಾಯಿಂಟ್ ಒಂದ್ ಐತಿ. ಅಲ್ಲಿ ಏನೈತಿ ಫಾಲ್ಸ್ ಐತೆ ಏನೈತೆ ನೋಡ್ಕೊ ಸುಮ್ಮನೆ ಹೋಗ್ತಾವ್ರಿ. ನಿಮಗೂ ತೋರ್ಸ್ತೇನ್ರಿ, ವಿಡಿಯೋನಾಗ ಬರ್ತೀನಿ ನೋಡ್ರಿ. ಮತ್ತೊಂದೇನು ವಿಷಯ ಹೇಳಿರ್ತಾರೆ, ಇಲ್ಲಿ ನಮ್ಮ ದೋಸ್ತರ ಇಲ್ಲಿ ಏನಾರ ವ್ಯೂ ಪಾಯಿಂಟ್ ಆದ ನೋಡ್ಕೊ ಸುಮ್ಮನೆ ಬಂದ್ರ ಈ ಮಕ್ಕಳ ದೋಸ್ತರ ಎಲ್ಲ ಫೋಟೋ ತಕೋತ್ ನಿಂತಿದಾರ ನೋಡ್ರಿಪ್ಪ. ಇಂತಾಗ ಹಂಗ ನಿಮ್ ಕಡೆ ಬೀತಂದ್ರ ಕಮೆಂಟ್ ಮಾಡಿ ತಿಳಿಸ್ರಪ್ಪ. ಇವ ಹುಲಿ ನಮ್ಮ ಕಾರ್ತಿಕ್ರಿ ಫೋಟೋದಾಗ ಏಕ್ ನಂಬರ್ ತಕೋತಿ ದೋಸ್ತ.
ಏಕ್ ನಂಬರ್ ಈಗ ಪೋಸ್ಟ್ ಮಾಡುವಾಗ.
ಪೋಸ್ಟ್ ಮಾಡೋದಿ ಎದರ ಇನ್ಸ್ಟಾದಾಗೋ ಏನ್ ಫೇಸ್ಬುಕ್ಕು? Only Insta. ನೋಡ್ರಿ ಸೌಕರ, ಒಂದ್ ಕಿಲೋಮೀಟರ್ ಬಂದು ಇಲ್ಲಿ ವ್ಯೂ ಪಾಯಿಂಟ್ ತೋ ಏನೋ ನಮ್ಗೆ ಹಂಗೇನು ಕಾಣಿಸೋತು.
ಸರಿ,
ಒಟ್ಟ ಕಾಣುವಂಗ ಏನಾರ ಒಂದ್ ರೀತಿ ಇದ್ರ.
ಬ್ಯಾಕ್ ವಾಟರ್ ಹೇಳು.
ಯಾವ ವಾಟರ್ ಅಂತಾರ ಅದಕ್ಕ?
ರಾಜಾಪುರ್ ವಾಟರ್.
ರಾಜಾಪುರ ವಾಟರ್.
ನಾಟರ್ ನದಿ ನದಿ.
ಹಾ ಹೇಳ ಬೈ.
ಬ್ಯಾಕ್ ವಾಟರ್ ಹಾ
ಬ್ಯಾಕ್ ವಾಟ್ರ ಎಸ್ ಗುರ್ತಿರ್ಲಾಗಿತ್ತು ಬಾಯ್, ಜರ ಹೇಳುದ್ಲ ಬೈ, ಗುರ್ತಿರ್ಲಿಲ್ಲ ನಮಗ್ ಮೊದ್ಲು.
Kallamavadi back water by.
Kallamavadi back water vlogs ಹೆಂಗ್ ಆಗ್ತಾವ ಹೇಳ.
ಬೆಂಕಿ ಓ ಬೈ, ಬೆಂಕಿ.
ಬೆಂಕಿ. ಹಾ ಖರೇನಾ?
ಚಿಕ್ಕೋಡ ನಿನಗೆ ಯಾರು ಮಾಡಂಗಿಲ್ಲ. ಮತ್ತೇನ್ ಹೇಳಿ, ಒಟ್ಟು ಚಲೋ ಆಗ್ತಾವ.
ಹಾ Thank you by.
ಮತ್ತೆ ಇನ್ನ ಏನ ಚಲೋ ಆಗಲಿ, ಹಂಗ ಬೆಳೀಲಿ,
ಹಾ ಹಂಗ ನಿಮ್ದು ಸಪೋರ್ಟ್ ಇರ್ಲಿ, ಸಪೋರ್ಟ್ ಏನ್ ಇರತ್ತಿದ್ ಬಿಟ್ ನಿಮ್ದ.
ಎಂಟರ್ಟೈನ್ಮೆಂಟ್ ಮಾಡು.
ಹಾ ಏ ಬೆಂಗಳೂರು ಆದರ್ಶ್ ಬೈ, ಓ ಬೆಂಗಳೂರು ಬಾಲ ಇಲ್ಲಿ ನಮ್ಮ vlogs ನೋಡಿದಿರಲ್, ಯಾವ ರೀತಿ ಆಗ್ತಾವ?
ಏ ಭಾರಿ ಮಾಡ್ತಾರೆ,
ಮಸ್ತ್ ಆಗ್ತಾವಲ್ಲ? ಎಸ್, ಹಿಂಗ ಸಪೋರ್ಟ್ ಇರ್ಲಿ, ಹಂಗ ನಿಮ್ ದೋಸ್ತರಿಗೂ ಸಪೋರ್ಟ್ ಮಾಡಕತ್ ಏನಂತಿ.
ಹಿಂಗ ಮಾಡ್ಕೋತಾರ್ರಿ.
ಮತ್ ಹಂಗ ಪಿ ಯು ಬಿಟ್ಟದ ಕೂಡ್ಲೆ ನೀನಿ ಬೇರೆ ಕಡೆ ಹೋದಿ, ನಾವ್ ಈ ಕಡೆ ಬೇರೆ ಕಡೆ ಹೋದು ಅಂತ ನಮ್ಮ ಮರಿಕೊಟ್ಕೊಂಡ್ಬೇಡ್ರಿ, ಮರಿಬೇಡ್ರಿ ನೋಡು ಒಟ್ಟ.
ಏ ಹಂಗೇನಿಲ್ಲಪ್ಪ.
ಏನ್ ಹೇಳಕ್ ಏನ್ ಮಾತು ಉಳಿದಲ್ ದೋಸ್ತ ಇಲ್ಲ.
ಹಾ
ನೋಡ್ರಿ ಇಲ್ಲಿ ಬರೀ ನೋಡ್ ಬರೀ ಹೆಂಗಿರ್ತದ.
ಏನೈತವ ಈ ಪ್ಲೇಸ್ ಯಾವ್ದಂದ್ರ Kallamavadi Dam ಅದ್ ಬ್ಯಾಕ್ ವಾಟರ್ ನೋಡ್ರಿ ಸಾವ್ಕಾರ. ನಮಗಂತೂ ಈ ಪ್ಲೇಸ್ನಾಗ ಈಜಾಕ್ ಬರ್ಬೇಕಂದ್ರ ಈಜಾಕ್ ಅಂತೂ ನನಗ್ರೆ ಬರಲ್ಲ ದೋಸ್ತ.
ನಾವು ಬರ್ತೈತಿ ಅದ್ರ.
ನಿಮಗ್ ಈಜಾಕ್ ಬರ್ತೈತೇನ್ರ?
ಹಾ ಬರ್ತೀನಿ ಕರೆ, ಹೋಗಂಗ ಅಂಜಿ ಬರಂಗಿಲ್ಲ.
ಹಾ ಏ ದೋಸ್ತ, ನಿನಗ್ ಈಜಾಕ್ ಬರ್ತೈತಿ?
ಅದ್ರ ಸಂಬಂಧ ಇಲ್ಲ, ನಂಗೂ ಅಟ್ ಪಕ್ಕ ಬರಂಗಿಲ್ಲ.
ನೀನು ನಾನು ಅಂತ ಇಲ್ಲಪ್ಪ. ಏ ಫೋಟೋ ಬಿಟ್ರಿ. ಏ ಕಾರ್ಯ, ಅಲ್ಲಿ ಯಾವ ಹುಡುಗಿ ನೋಡತ್ತಲ್ ಬೈಲ್ ನೀನ್
ಇವ್ರ ಫೋಟೋ ತಗೋದ ಒಂದ್ ತಕೊಂಡ್ ಬಿಡುದಿಲ್ಲ ಬಿ ಮತ್ತ.
ಬಾರೋ.
ಸಾಕ್
ಏ ರಾಕೇಶ್ ನೀರ್ ಹೊಂಟಾರ.
ನೋಡ್ರಿ ಇವ ನಮ್ಮ ಕಾರ್ತಿಕ ಯಾವ ನೋಡ ಎದರ ಬಿದ್ರ ಫೋಟೋ ಇನ್ಸ್ಟಾ ಪೋಸ್ಟ್ ಇದರಾಗಿರ್ತ ನೋಡ್ರಪ್ಪ. ಈಜಾಕ್ ಬರ್ತಿದ್ದೇನೋ? ಹಾ ನಂಗ್ ಕಲ್ಸವ ಈಗ. ಏ ಬೇಡಗಪ್ಪ, ಎಲ್ಲಾರ ಅತ್ತ ಹೋದನ್ನ ಈಜಾಕ
ಪೊಲೀಸ್ ಹಚ್ಚಿರಿ ಚಪ್ಪಲು
ಏನ ಚಪ್ಪಲ್ ಸ್ವಚ್ಛ
ಬಾಯ್ದವ್ರ ನೀವು ತೊಂಬರ್ಬೇಕು.
ಏನ ಯಾವಾರ ಮುನಿಗಿರ ಕಾರ್ತಿಕ್ ಎಬ್ಬಿಸ್ತಾರ್ತ.
ಕಾರ್ತಿಕ್ ಅಭಿಸ್ತರ್ತ.
ಎಸ್. ಏ ಮಾವ ಏನೋ ಹೇಳ, ನಿನ್ ಹುಡುಗಿ ವೇಟ್ ಮಾಡ್ತಾವ ನಿನ್ ವಿಡಿಯೋ ನೋಡ್ಕೋ ಸಂಬಂಧ. ದಾದಾ ನಿನ್ ಹುಡುಗಿ ವೇಟ್ ಮಾಡತ್ತಾಳ ನೋಡ್ರಿ ಸಾವ್ಕಾರ.
ಏ ಏ ಮಾವ ಏ
ಮೊನ್ನೆ ಅಂತೂ ಯಾರು ಹೆಚ್ಚು ಕಾಣೋರು ನಮಗ ಅಲ್ಲೊಂದ ಇಬ್ಬರು ನಾಲ್ಕು ಜನ ಕಾಣತ್ತಾರು. ಮತ್ತ ಅಲ್ಲಿದು ಬಿಟ್ರೆ ಇಲ್ಲೊಂದ್ ಜರ ಮಂದಿ ಐತಿ ಅಷ್ಟೇ ನೋಡ್ರಿ. ನೋಡ್ರಿ ಸಾವ್ಕಾರ, ಈಗ ನಾವ್ ಎಲ್ಲಾ ದೋಸ್ತರಿಗೆ ಒಂದ್ ಗೇಮ್ ಆಡೋರ್ದು ಏನಂದ್ರೆ ಟ್ರೂತ್ ಡೇರ. ಅದ್ರಾಗ ಯಾವ್ದು ಒಂದೊಂದ್ ತಗೋತ, ಟ್ರೂತ್ ಎಲ್ಲ ಡೇರ. ಡೇರ್ ಅಂದ್ರೆ ಡೇರ್ ಮಾಡ್ತದ, ಟ್ರೂತ್ ಅಂದ್ರೆ ಖರೆ ಹೇಳೋದ. ನೋಡುನ ಏನೇನ್ ಮಾಡ್ತಾವ ಸಾವ್ಕಾರ. ಮೊದಲ ನಮ್ ಕಾರ್ತಿಕ ಕೇಳ್ತಾವ, ಕಾರ್ತಿಕ ಟ್ರೂತ್ ತಗೋತಾನೋ ಡೇರ್ ತಗೋತಾನೋ ನೋಡೋಣ. ಕಾರ್ತಿಕ್ ದಾದಾ ಟ್ರೂತ್ ಬೇಕು ಡೇರ್ ಬೇಕು? ಟ್ರೂತ್ ಬೇಕು ಡೇರ್ ಬೇಕು? ಟ್ರೂತ್. ಏ ಬಿ ಟ್ರೂತ್ ಬೇಕಂತಂದ, ನೀ ಏನ್ ಬೇಕಾದ ಕ್ವಶನ್ ಕೇಳು.
ಅದು ಕ್ವಶನ್ ಗಣೇಶ್ ಕೇಳ್ತಾ ನೋಡಿ ಇಲ್ಲಿ.
ಏ ಗಣೇಶ, ಇವ ಟ್ರೂತ್ ಹೇಳಿದ, ಏನ್ ಬೇಕಾದ ಒಂದ್ ಕ್ವಶನ್ ಕೇಳಿ.
ಎಟ್ ಬಂದ್ಲ ಬರ್ದಾರ ನಂಗೆ
ಒಬ್ಬ ಕಿವಿ ಇಲ್ಲೋ.
ಒಂದ್ ಜರ ಖರೆ ಮಾತಾಡೋದ ಕಲೀರು.
ಸಿಂಗಲು ಸಿಂಗಲು
ನಾವು ಸಿಂಗಲ್ ಇದೀವಿ.
ನಾವೇ ಸಿಂಗಲು.
ನಿನ್ ಲವರ್ ನೋಡಿ ಕಂಡಿದ್ದ.
ಹಾ ನೋಡ್ರಿ ಸೌಕಾರ, ನಮ್ ಕಾರ್ತಿಕ್ ಒಬ್ಬಂಗ ಕೇಳಿನಿ, ಉಳ್ಕಿದವ್ರಿಗೆ ಇಷ್ಟ ಇಲ್ಲ ಟ್ರೂತ್ ಅವ್ರ ಡೇರ್ ಕೇಳೋದ ಇರ್ಲಿ, ಉಳ್ಕಿದವ್ರದ್ದು ಬಿಡ್ರಿ. ಈಗ ಮತ್ತ ನೇಚರ್ ಮಾತ್ರ ಖತರ್ನಾಕ್ ಐತಿ ನೋಡ್ರಪ್ಪ. ಏನೋ ಹೇಳ್ರಿ, ದೋಸ್ತರ ಜೋಡಿ ಹಿಂಗ್ ಬರೋದು ಏನೈತಿಲ್ಲ, ಇಂಥ ಸಿಗೋ ಮಜಾ ನಿಮ್ಮ ಜೀವನದಾಗ ಕಳ್ಕೊಬೇಡಿ ನೋಡ್ರಪ್ಪ. ಆ ನಮ್ಗೆ ಮಜಾ ಬರ್ತೈತಿ ನೋಡ್ರಿ ಸೌಕಾರ. ಇಲ್ಲೇದ ಮುಗಿದ ಕೂಡಲೇ ಇಲ್ಲಿ ಮತ್ತೀಗ ಉಲ್ಟಾ ವಾಪಸ್ ಹೋಗಿ ಕೆಳಗೆ ಹೋಗ್ರಿ. ಅಲ್ಲೊಂದ್ ಫಾಲ್ಸ್ ಐತಿ, ನೆಕ್ಸ್ಟ್ ಆ ಫಾಲ್ಸ್ದಾಗ ಸಿಗ್ತೇನೆ ನೋಡ್ರಿ. ಈಗ ದೋಸ್ತ ಇಲ್ಲದ ಪಾಯಿಂಟ್ ಅಂತೂ ನೋಡ್ಕೊಂಡು ಮಸ್ತ್ ಮಜಾ ಮಾಡಿದ್ದು ಹನ.
ಹ್ಮ್ ಹಾ ಹಾ ಹೇಳ.
ಏನ ನೆಕ್ಸ್ಟ್ ಇಲ್ಲಿ ಕೆಳಗೆ ಹೋಗೋದು ಉಲ್ಟಾ ವಾಪಸ್ ಅಲ್ಲಿ ಇನ್ನೊಂದು ಫಾಲ್ಸ್ ಒಂದ್ ಐತಿ, ಖತರ್ನಾಕ್ ಏಕ್ ನಂಬರ್ ಐತಿ, ಅಲ್ಲಿ ಹೋಗಿ ಮಜಾ ಮಾಡೋಣ.
ಹಾ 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 ಆಯ್ತಲ್ಲ,
ಎಸ್ ಚಲೋ.
ಚಲೋ.
ನೋಡ್ರಿ ಸಾವ್ಕಾರ, ಇಲ್ಲಿ Kallamavadi Dam ಐತಿರ್ಲ, ಇಲ್ಲಿಂದ್ರ ಬರೀ ಎಂಟ್ನೂರು ಮೀಟರ್ ಇಷ್ಟು ದೂರ ಹೋಗುದು ನೋಡ್ರಿ. ಫಸ್ಟ್ ಕ್ಲಾಸ್ ಫಾಲ್ಸ್ ತೋರ್ಸೇನ್ ನೋಡ್ರಿ. ಫಾಲ್ಸ್ ಮಾತ್ರ ಬೆಂಕಿ ಐತಿ.
ಇಲ್ಲಿ ಬಿ ಐತು.
ಇಲ್ಲಿಂದ್ರನ ನಿಮಗ್ ತೋರಿಸ್ತೀನಿ ಯಾವ ರೀತಿ ಇದೆ. ಅಲ್ಲಿ ಮುಂದೋಗಿ ಕೆಳಗೆ ಹೋಗೋರ್ದವ್ರಿ ನೋಡ್ರಿ.
ಏ ಸಾಕ್ಲಾಕೋ.
ನೋಡ್ರಿ ಸಾವ್ಕಾರ, ಫಾಲ್ಸ್ ಮಾತ್ರ ಖತರ್ನಾಕ್ ಐತಿ. ಇಲ್ಲೇ ಡ್ಯಾಮ್ ಸಮೀಪ ಬಂದ್ರಂದ್ರೆ ಫಾಲ್ಸ್ ಮಾಡಕತ್ತಾರ, ನೋಡ್ ನೋಡ್ಕೊಂಡ್ ಹೋಗೋದು ಒಟ್ಟ ಮರಿಬೇಡ ನೋಡ್ರಿ. ನೀವ ನೋಡೋದ್ರಿ ಸ್ವರ್ಗ ಸಿಕ್ಕದಂಗ ಐತಿ ನೋಡ್ರಪ್ಪ ಫಾಲ್ಸ್ ಇದು ನೋಡ್ರಿ. ನಮ್ ದೋಸ್ತರಂತೂ ಕೆಳಗ ಇಳಿದ್ ಇಳಿದ್ ಹೊಂಟಿದ್ರು, ನಮಗೆ ಯಾಕೋ ಇಳ್ಯಾಕ ಆಗುತ್ರಿ ದೋಸ್ತ. ನಾವ್ ಇಲ್ಲಿ ನಿಲ್ಲೋಣ, ನೇನ ನೀನೇ ನಿಲ್ಲೋಣ ಅಂತ ಅಂದಿದ್ಲಕ್ಕೂ.
ಹೋಗುನ್ ಬಾರೋ.
ಆಯ್ತು ಬರೋಣ ಹೋಗೋಣ. ಇಲ್ಲಿ ಮಾಡ ಬಂದ್ರ ಮುಂದ್ ಹೋಗುದಂದ್ರ ಹೋಗೋದ. ಕೆಳಗಿಳಿದ ಫಾಲ್ಸ್ ಅದ ಮಜಾ ತಗೊಂಡಿದವ್ರಿ. ಏನಂತ ದೋಸ್ತ? ಈಗ ನೀವು ಇನ್ನೊಂದ್ ಕ್ವಶನ್ ಐತಿ ನನಗ. ಈಗ ಆಗಳಿಂದ ಬಂದು ಫಾಲ್ಸ್ ನೋಡಿದ್ವು, ಡ್ಯಾಮ್ ನೋಡಿದ್ವು, ಹೆಂಗ ಅನ್ಸಿತ್ ನನಗೆ?
ಏಕ್ ನಂಬರ್ ಮಸ್ತ್ ಐತ್ ನೋಡಿ.
ಏಕ್ ನಂಬರ್. ಆದ್ರೆ ಅಭಿ ದೋಸ್ತರ ಜೋಡೆ ಹೆಂಗ್ ಬರಕ್ ನಿನಗೆ ಹೆಂಗ್ ಅನಸ್ತು?
ಫುಲ್ ಎಂಜಾಯ್ ಆಗ್ತೈತಿ ನೋಡಪ್ಪ ಇಲ್ಲಿ ದೋಸ್ತರ ಜೊತೆ ಬಂದ್ರೆ.
ಫುಲ್ ಮಸ್ತ್, ಏಕ್ ನಂಬರ್, ಏಕ್ ನಂಬರ್, ಏಕ್ ನಂಬರ್.
ಆದ್ರೆ ಬೈಕ್ ರೈಡ್ ಅಂತೂ ಏಕ್ ನಂಬರ್ ನಮ್ ಹೋಗಲ್ಲ, ಏಕ್ ನಂಬರ್.
ನಿಂಗೆ ಯಾವ ಏನಾಗ
ದೊಡ್ಡ ಪಾಲ್ಸ್ ಅಲ್ಲಿ ಅಲ್ಲಿ
ಆ ದೊಡ್ಡ ಫಾಲ್ಸ್ ಇವ್ರ ದೋಸ್ತ ತೋರ್ಸನತ್ತಾರು, ಅಲ್ಲಿ ಮುಂದೆ ಹೋಗಿದ್ ನಿಂತು ತೋರ್ಸಾಕ್ ಆಗೋಲ್ಲ. ಇಲ್ಲಿಂದ್ರ ಜೂಮ್ ಮಾಡಿ ತೋರ್ಸ್ತೇನೆ ನೋಡ್ರಿ.
ಟ್ರೈ ಮಾಡ್ರಿ ಒಟ್ಟ
ಕಾರ್ತಿಕ, ನನಗೊಂದು ಡೌಟ್, ಇಂಥ ಮಸ್ತ್ ಪ್ಲೇಸ್ ಐತಿ ಇಲ್ಲಿ, ಮುಸುಳಿದು ಬತ್ತು ಬರಂಗಿಲ್ಲ, ಅಕಸ್ಮಾತ್ ಬತ್ತು ಅಂದ್ರೆ ಏನಾಗ್ತೈತಿ?
ಹೆಲ್ಮೆಟ್ ಅಲ್ಲೇ ಬರೋದಲ್ಲ.
ಏನಾಯ್ತು, ಎಲ್ಲಾರು ಓಡಿ ಹೋದ್ಲ.
ಅವ್ ಬಂದ್ ತಿಂದು ಅಂದ್ರ ನನ್ನ
ತಿನ್ನಂಗಿಲ್ಲ ಅವು.
ಹಾ ಮತ್ತೇನ್ ಸತ್ತಿರ್ತಾವ?
ಬರ್ತಾವು, ಭೇಟಿ ಆಗ್ತಾವು.
ಹಾ ನಾವೇ ಹಾಯ್ ಮಾಡ್ತಿದ್ದು ಖರೆ ಬರಲ್ಲ ಇರೋ ನಮ್ ನಸೀಬಲ್ಲ, ಅದ್ರ ನಸೀಬ್ ಚಲೋ ಇಲ್ಲ. ಏನಂತಿ? ಏಕ್ ನಂಬರ್ ದೋಸ್ತ, ಮುಸುಳಿ ನಮ್ ಕಡೆ ಬರಲ್ಲ, ಹೌದಲ್ಲ? ಏ ಗಣೆ ಎಲ್ಲೋ ಖತರ್ನಾಕ್ ಐತಿ ಬಂದ. ಏ ಅಭಿ ಬಾರೋ ಹೋಗುನು, ಚಲೋ.
ಆಯ್ತು, ಕೆಳಗೆ ಹೋಗೋನು.
ಹಾ ಕೆಳಗು, ಅಲ್ಲಿ ನೋಡು, ಮುಂದೆ ಹೋಗೋದ್ ಬೇಡ. ಹಾ ಅದಲ್ಲ, ನಿಮ್ಗ ಇನ್ನೊಂದು ವ್ಯೂ ಪಾಯಿಂಟ್ ತೋರ್ಸೋ ಸಂಬಂಧ ಹೊಂಟಿರೋ ಜರ ಸಾವ್ಕಾಶ ಸಮಾಧಾನ. ನೀವು ಯಾರ್ಯಾರೇ ಟ್ರ್ಯಾಕಿಂಗ್ ಆಗ್ಲಿ ಹಿಂಗ ಎಲ್ಲಾರು ಫಾಲ್ಸ್ ನೋಡಕ್ ಬಂದ್ರ ಅಂದ್ರೆ ಜರ ಸಮಾಧಾನಲೆ ಬರ್ರಿ. ಯಾಕಂದ್ರ ಫುಲ್ ಹೆವಿ ರಿಸ್ಕ್ ಇರ್ತೈತ್ರಿ. ಮನ್ಯಾಗ ಎಲ್ಲಾರು ಕಾಯ್ತಿರ್ತಾರೋ, ಅದ್ರ ಸಂಬಂಧ ಸಮಾಧಾನಲೆ ಬರ್ರಿ. ಇನ್ ಅವರೇ ಆ ಕಡೆ ಈ ಕಡೆ ಮಾಡ್ಕೋತ ನಿಮ್ಗ ವ್ಯೂ ಪಾಯಿಂಟ್ ತೋರ್ಸೋರಿ. ಹಂಗ ನಾವ್ ಬಿ ಜರ ನೋಡಿ ಆನಂದ ಪಡ್ತೇವ್ರಿ.
ಹೇಳ ಬಂದಲ್ಲ,
ಬಂದು ಆ ಮ್ಯಾಗಿಂದ್ರ ಇಳಿದು ಕೆಳಗ್ ಬಂದು ವ್ಯೂ ಪಾಯಿಂಟ್ ನೋಡ, ಖತರ್ನಾಕ್ ಐತಿ.
ಅಲ್ಲಿಂದ ಬಂದು ಅಲ್ಲಿಂದ ಬಂದು ಏಕ್ ನಂಬರ್.
ಅಲ್ಲೊಂದ್ ಐತೆ ಮಸ್ತ್.
ಅಲ್ಲೊಂದ್ ಐತಿ ಅರೆ, ಇಲ್ಲಿ ಹೋಗಾಕ್ ಬರಲ್ಲ.
ಅಲ್ಲಿ ಮುಂದ ನಮಗ್ ಹೋಗಾಕ ಆಗೋಲ್ಲ, ಇಲ್ಲಿಂದ್ರನ ತೋರ್ಸ್ತೇನೆ ನೋಡ್ರಿ. ಅದನ್ನ ಬಿಟ್ಟು ಇದು ಖತರ್ನಾಕ. ಏ ಎಟ್ರೆ ಫೋಟೋ ತಕ್ಕೋತಿರೋ ಕಾರ್ಯ ಕಾರು ಈ ಫಾಲ್ಸ್ ನೀನ್ ಏ ದೋಸ್ತ, ಅಲ್ಲಿ ಹೋಗಾಕ ಆಗೋಲ್ಲ.
ಏ ಅದು ದೋಸ್ತ, ಅಲ್ಲಿ ನೋಡ್ತಿಲ್ಲ ವಾತಾವರಣ ನೋಡಲ್ಲಿ ಮನಿ ಜರ ನೋಡಿ.
ಅಲ್ಲಿದ್ ವಾತಾವರಣ ಮಾತ್ರ ಅನಾಹುತ ಐತಿ ನೋಡ, ಬಾಳ ಗಡಿ.
ಬಾಳ ಕಿಡಿ ವಾತಾವರಣ.
ಇದನ್ನೆಲ್ಲ ಎಂಜಾಯ್ ಮಾಡೋದು ಬಿಟ್ಟ ನಿಮ್ ಮಕ್ಕಳು ನಿಮ್ಮಂತವ್ರ ದೋಸ್ತರು ಇವ್ರೆಲ್ಲ ಕೆಲಸ ಕೊಟ್ಟು ಬಿಟ್ಟಿದಾರೆ. ಏನ್ ಹೇಳುದು ನಿಮಗೆ, ಏನು ಹೇಳುದು? ಒಂದ್ ಎರಡ ಮಾತು ನಾ ಹೇಳಿ, ಮಕ್ಕಳಲ್ಲಿ ದೇವರ ಮಕ್ಕಳ ಏನಂತೀರಪ್ಪ? ಏ ಸಾವ್ಕಾಸ್ ಬರ್ರಿ ಗಣೇಶ್ ಅಣ್ಣ, ಸಾವ್ಕಾಸ್. ಏ ಹಂಗಾರು ಸಾವ್ಕಾಸ್ ಬಾ, ಸಾವ್ಕಾಸ್ ಸಾವ್ಕಾಸ್. ಏ ಚಿಕ್ಕೋಡಿ ನಡ್ರಿ. ನಮ್ vlog ಇಲ್ಲೇ ಎಂಡ್ ಮಾಡಿರ್ತೇವ್ರಿ. ನಮ್ vlog ಇಷ್ಟ ಲೈಕ್, ಶೇರ್ ಮತ್ತ ಸಬ್ಸ್ಕ್ರೈಬ್ ಮಾಡ್ರಿ.